Kiran Raj ಅವರ ಮುಖ್ಯ ಭೂಮಿಕೆಯ ಶೇರ್ ಚಲನಚಿತ್ರದ ಸಾಂಗ್ ರಿಲೀಸ್ ಆಗಿದ್ದು, ಈ ಕಾರ್ಯಕ್ರಮವನ್ನು ಜನವರಿ ಇಪ್ಪತ್ತರಂದು ಬೀದರ್ ನಗರದ ಸಾಯಿ ಸ್ಕೂಲ್ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಚಿತ್ರದ ನಿರ್ಮಾಪಕ ಡಾಕ್ಟರ್ ಸುದರ್ಶನ್ ಸುಂದರರಾಜ್ ತಿಳಿಸಿದ್ದಾರೆ. ಬೀದರ್ ನಗರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸ್ನೇಹಿತರೊಬ್ಬರ ಸಹಾಯದಿಂದ ಸಿನಿಮಾ ಸಂಪರ್ಕ ಪಡೆದ ನಾನು ಈ ಮೊದಲು ಒಂದು ಚಿತ್ರಕ್ಕೆ ಕೋ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿದ್ದೆ. ನಂತರ ನಿರ್ದೇಶಕ ಪ್ರಸಿದ್ಧ ಅವರ ಸಹಾಯದಿಂದ ಇಂದು ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದೇನೆ. ಈ ಚಿತ್ರದಲ್ಲಿ ಕಿರಣ್ ರಾಜ್ ಅವರು ತುಂಬಾ ಅದ್ಭುತವಾಗಿ ನಟಿಸಿದ್ದಾರೆ. ಸಾಮಾಜಿಕ ಕಳಕಳಿಯುಳ್ಳ ಈ ಚಿತ್ರ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಕೊಡುವ ನಿಟ್ಟಿನಲ್ಲಿ ನಮ್ಮ ಚಿತ್ರತಂಡ ಕೆಲಸ ಮಾಡಿದೆ. ಇನ್ನು ಚಿತ್ರದಲ್ಲಿ ಒಟ್ಟು ನಾಲ್ಕು ಹಾಡುಗಳಿದ್ದು, ಎರಡು ವಿಡಿಯೋ ಸಾಂಗ್ ಹಾಗೂ ಎರಡು ಆಡಿಯೋ ಸುರುಳಿಯನ್ನ ಇದೇ ಇಪ್ಪತ್ತನೇ ತಾರೀಕಿನಂದು ಬೀದರ್ ನಗರದಲ್ಲಿ ಬಿಡುಗಡೆಗೊಳಿಸಲಾಗುವುದು ಎಂದು ಅವರು ತಿಳಿಸಿದ್ದಾರೆ.
ಸ್ಟಾರ್ಟ್ ಮಾಡಿ ನೋಡೋಣ, ಇದೊಂದು ಎಕ್ಸ್ಪೀರಿಯನ್ಸ್ ಇದೆ, ಇದೊಂದು ಇದೊಂದು ಕೆಲಸ ಮಾಡಿರಲಿಲ್ಲ, ಎಲ್ಲ ಆಗಿತ್ತು. ಅಂದರೆ ಆಲ್ಮೋಸ್ಟ್ ಎಲ್ಲ ಆಲ್ರೌಂಡರ್ ನನಗೆ ಎಲ್ಲ ಕೆಲಸ ಮಾಡಿದ್ದೆ. ಇದು ಒಂದರಲ್ಲಿ ಬೇಕಾದ್ರೆ ನನ್ನ ಕೈ ಹಾಕಿರಲಿಲ್ಲ, ಅದೊಂದು ಟ್ರೈ ಮಾಡೋಣ ಅಂತ ಅದೊಂದು ಟ್ರೈ ಮಾಡಿದೆ. ಸೊ ದೇವ್ರ ದೇವ್ರ ಇಷ್ಟದಿಂದ ಅದು ಒಳ್ಳೆ ರೀತಿಯಿಂದ ಎಲ್ಲ ನಡ್ಕೊಂಡು ಬಂತು. ಫ್ಯಾಮಿಲಿ ಎಲ್ಲ ಕೋಆಪ್ರೇಷನ್ ಮಾಡ್ತಿದ್ರು, ಎಲ್ಲ ಫ್ರೆಂಡ್ಸು ಎಲ್ಲ, ರಮೇಶಣ್ಣ, ಅನಿಲ್, ಯಾರು ನಮ್ದು ಆನಂದಣ್ಣ, ಬಸಣ್ಣ, ನಮ್ಮದೆಲ್ಲ ಬೇಕಾದವರು, ನಮ್ಮದು ಕೈಲಾಶ್ ಅವರು, ಪ್ರತಿಯೊಂದೊಂದು ದೋಸ್ತರೆಲ್ಲ ನನಗೆ ಸಹಕಾರ ಮಾಡಿ ನನಗೆ ಒಳ್ಳೆ ರೀತಿಯಿಂದ ಪ್ರೋತ್ಸಾಹ ಕೊಟ್ಟು ಮೂವಿ ಕಂಪ್ಲೀಟ್ ಆಗಂಗೆ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ಆಲ್ಮೋಸ್ಟ್ ಎಲ್ಲ ಶೂ ಶೂಟಿಂಗ್ ಮುಗಿದಿದೆ. ಇವಾಗ ನಾಲ್ಕು ಸಾಂಗ್ಸ್ ಇಲ್ಲೇ ಲಾಂಚ್ ಮಾಡ್ಬೇಕಂತಿತ್ತು. ನಮ್ಮ ಪ್ರಸಿದ್ಧ ಸರ್ ಅಂತಂದರೆ ನಮ್ಮದು ಡೈರೆಕ್ಟರ್ ಅವರಂದರು ಒಂದು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಮಾಡಬೇಕಂತಿತ್ತು. ಆ್ಯಸ್ ಎ Bidar ರೆಸಿಡೆನ್ಸ್ ಆಗಿ ನಾನು ಬೀದರ್ ನಿವಾಸಿಯಾಗಿ ಬೀದರಲ್ಲಿ ಒಂದೂ ಫಂಕ್ಷನ್ ಮಾಡಿರಲಿಲ್ಲ. ಸೊ ಅದಕ್ಕೆ ಜನ ಕೇಳ್ತಿರೋರು ಯಾವಾಗಿದೆ ಫಂಕ್ಷನು, ಏನಿದೆ ಏನಿದೆ ಅಂತ. ಅದು ಸಾಕಾಯ್ತಿತ್ತು ಕೇಳಿ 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 ಕೇಳಿ. ಸೊ ಅದಕ್ಕೆ ಆಯ್ತು, ಒಂದು ಫಂಕ್ಷನ್ ಬೀದರಲ್ಲೇ ಒಂದು ಮಸ್ತ್ ಚಲೋ ಫಂಕ್ಷನ್ ಮಾಡಿಬಿಡಮ್ಮ ಅಂತಂದು ಆಡಿಯೋ ರಿಲೀಸ್ ಇಲ್ಲೇ ಬೀದರಲ್ಲಿ ನಾಲ್ಕು ಸಾಂಗ್ ಇಲ್ಲೇ ರಿಲೀಸ್ ಮಾಡ್ಬೇಕಂತಿದೆ. ಸೊ ಇಪ್ಪತ್ತನೇ ತಾರೀಕು ಸಾಯಿ ಗ್ರೌಂಡಲ್ಲಿ ನಮ್ಮದೆಲ್ಲ ಆರ್ಟಿಸ್ಟ್ ಬರ್ ಬರ್ತಾರೆ. ಮತ್ತು ನಮ್ಮದು ಸುರೇಖಾ, ನಮ್ಮ ಮೂವಿ ಹೀರೋಯಿನ್ ಬಂದಿದ್ದಾರೆ ಇವತ್ತು ಪ್ರೆಸ್ ಮೀಟಿಗೆ. ಸೊ ನೆಕ್ಸ್ಟ್ ನಾಳೆ ಬಿಟ್ಟು ನಾಡ್ದು ಇಪ್ಪತ್ತು ತಾರೀಕು ಫಂಕ್ಷನಲ್ಲಿ ಎಲ್ಲ ನಮ್ಮದು ಆರ್ಟಿಸ್ಟ್ಗಳು, ಹೀರೋ ಮತ್ತು ಬೇರೆ ಬೇರೆ ಪ್ರೋಗ್ರಾಮ್ಸ್ ಇದ್ದಾವೆ. ನಮ್ಮ ಡಿ ಒ ಪಿ ಡೈರೆಕ್ಟ್ರು ಎಲ್ಲ ನಮ್ಮ ಸ್ಟಾಫ್ ಎಲ್ಲ ಬರ್ತಿದೆ. ಸೊ ಅದಕ್ಕೆ ಎಲ್ಲರೂ ಸಾಯಿ ಸ್ಕೂಲ್ ಗ್ರೌಂಡಿಗೆ ಹದಿನೆಂಟನೇ ತಾರೀಕು, ಇಪ್ಪತ್ತನೇ ತಾರೀಕು ಆರು ಗಂಟೆಯಿಂದ ಹತ್ತು ಗಂಟೆ ತನಕ ಒಳ್ಳೆ ಪ್ರೋಗ್ರಾಮ್ ಇದೆ. ಮತ್ತು ಅದಕ್ಕೆ ದಯವಿಟ್ಟು ಮತ್ತು ಇನ್ನೊಂದೇನು ಅಂತಂದರೆ ಎಲ್ಲ ನಮ್ಮದು ಪಾಸ್ಟರ್ಸು, ಡಿ ಎಸ್ಸು ಮತ್ತು ನಮ್ಮದು ಗುರುಗಳಾದಂಥ ಹವ ಮಲ್ಲಿನಾಥ್ ಮುತ್ತಿಯವರು ಮತ್ತು ನಮ್ಮದು ಮಲ್ಲಿಕಾರ್ಜುನ್ ಶಾಪೂರ್ ಮುತ್ತಿಯವರವರೆಲ್ಲ ಬರ್ತಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಬಂದು ಹಾಡು ಬಿಡುಗಡೆ ಮಾಡೋದನ್ನು ನೋಡಿ ಎಲ್ಲರೂ ಸ್ವಲ್ಪ ಪ್ರೋತ್ಸಾಹ ಮಾಡಿ ಸಹಕರಿಸಿ. ಮತ್ತು ನಮ್ಮದು ಮೂವಿ ಸಕ್ಸಸ್ ಆಗಂಗೆ ನಮ್ಮ ಬೀದರ್ ನಿವಾಸಿಯವರೆಲ್ಲರೂ, ನಮ್ಮ ಬೀದರ್ ಜನತೆ ಎಲ್ಲ ನಮಗೆ ಸಪೋರ್ಟ್ ಮಾಡಿ ನಡ್ಸ್ಕೊಂಡು ಹೋಗ್ಬೇಕಂತ ಒಂದೆರಡು ಮಾತಾಡಿ ಮುಗಿಸ್ತೀನಿ. Thank you.
Budget ಎಷ್ಟು ಸರ್ ಬಜೆಟ್?